ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಶರಣು ಶರಣಾರ್ಥಿ, ಲಿಂಗಂ ಲಿಂಗಕ್ಕೆ ಶರಣು ಶರಣಾರ್ಥಿ, ಜಂಗಮಕ್ಕೆ ಶರಣು ಶರಣಾರ್ಥಿ, ಉಪಚಾರಕ್ಕೆಲ್ಲ ನಮಸ್ಕಾರ. ಶರಣೆಂಬುದು ದಾಸೋಹವಯ್ಯ, ಸಕಲ ಜೀವಾತ್ಮರಲ್ಲಿ ಪರಮಾತ್ಮನಿಹನೆಂದು ಪ್ರತಿ ಶರಣಾರ್ಥಿ ಎಂದಡೆ ಶಿವದರ್ಶನ ದಾಸೋಹವಾಯಿತಯ್ಯ ಮಹಾದಾಸೋಹಿ ಶರಣ ಬಸವ. ಇದು ನಮ್ಮ ಯಜಮಾನರದೊಂದು ದಾಸೋಹ ಸೂತ್ರದ ಮುಖಾಂತರ ನಾನು ಪ್ರಾರಂಭಿಸುತ್ತೇನೆ. ಪೂಜ್ಯ ಶ್ರೀ ಚನ್ ಚನ್ನಬಸವ ಶಿವಯೋಗಿ ಅಪ್ಪವರಿಗೂ ವಂದಿಸಿ, ಶ್ರೀ ಪೂಜ್ಯ ಚನ್ನವೀರ್ ಶಿವಾಚಾರ್ಯ ಸುಕ್ಷೇತ್ರ ಅಪ್ಪವರಿಗೂ ನನ್ನ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಮಹಾದಾಸೋಹಿ ಲಿಂಗೈಕ್ಯ ದೊಡ್ಡಪ್ಪ ಅಪ್ಪಾಜಿಯವರಿಗೂ ವಂದಿಸಿ, ನನ್ನ ಯಜಮಾನರಾದ ಪೂಜ್ಯ ನನ್ನ ಯಜಮಾನರಿಗೂ ವಂದಿಸಿ, ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಸೋದರರೇ, ಮೇಲೆ ಮುಂದೆ ಕುಂತಿರೋ ಮುದ್ದು ಮುದ್ದು ಮಕ್ಕಳೇ, ಶಿಸ್ತಾಗಿ ಡ್ರೆಸ್ ಮಾಡ್ಕೊಂಡು ಇವತ್ತು ಹೆಚ್ಕೊಂಡು ಕುಂತೀರಿ, ನಿಮ್ದೆಲ್ಲ ಶಿಸ್ತು ಎದ್ದು ಕಾಣ್ತಿದೆ ಮುದ್ದು ಮುದ್ದು ಮಕ್ಕಳು. ನಮ್ಮ ಹಿರಿಯರಾದ ಎಲ್ಲ ಸೋದರರು ಸೋದರಿಯರು ತಾಯಂದಿರು ಮತ್ತು ಈ ಈ ಈ ಮಠದ ಭಕ್ತರು, ಶರಣರ ಭಕ್ತರು ಎಲ್ಲರಿಗೂ ಶರಣು ಶರಣಾರ್ಥಿ. ಮತ್ತೊಮ್ಮೆ ಇವತ್ ನನಗೇನ್ ಸನ್ಮಾನ ಮಾಡ್ಯಾರ, ಇವತ್ತು ಅವ್ರ ಮನೆಗೆ ಬಂದು ಸನ್ಮಾನ ಮಾಡಿದಷ್ಟು ಆನಂದ ಆಗಿದೆ, ನಂಗೆ ಬಹಳ ಆನಂದ ಆಗಿದೆ ಸನ್ಮಾನ. ಅಲ್ಲೇನ್ ಪ್ರಶಸ್ತಿ ಸಿಕ್ಕ್ಯದ, ಅಲ್ಲಿ ಏನ್ ಆನಂದ ಆಗಿದೆ ಅದಕ್ಕಿಂತ ಹೆಚ್ಚಿನ ಆನಂದ ಇಲ್ಲ ಆಗ್ಯದ. ಅಪ್ಪೋರ್ ಲಿಂಗೈಕ್ಯರ ಆದ್ಮೇಲೆ ನಾ ಇಲ್ಲಿ ಮೊದ್ಲು ಸರ ಬರ್ತಾ ಇದ್ದೀನಿ. ಅಪ್ಪೋರ್ ಅವಾಗಿಂದ ಬರ್ರಿ ತವ್ರ ಮನೆಗೆ ಉಡೇಕಿ ತುಂಬ್ಕೊಂಡು ಹೋಗ್ರಿ ಅಂತ ಯಾವಾಗ್ಲೂ ಹೇಳಾಕತ್ತಿದ್ರು ಅಪ್ಪೋರು. ನಂಗೆ ತವ್ರ ಮನೆಗೆ ಬಂದು ಉಡೇಕಿ ತುಂಬಿ ನನಗೆ ಇಷ್ಟು ಪ್ರೋತ್ಸಾಹ ಮಾಡಿ ನಂಗೆ ಮತ್ತೆ ಉತ್ಸಾಹ ತುಂಬಿ ಹೋಗಿ ಶರಣರ ಸೇವಾ ಮಾಡ್ರಿ ಅಂತ ಹೇಳಿ ನಂಗೆ ಹೊರತುಂಬಿಸಿ ಕಳಿಸ್ತಾ ಇದ್ದಾರೆ ಅಪ್ಪೋರು. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಭಾವೋತ್ಸುಕ ಆಗ್ತೇನೆ. ಅಪ್ ಶರಣರ ಸಂಸ್ಥಾನ ಮತ್ತು ಅಪ್ಪೋರ್ದು ಇಲ್ಲಿಂದ ಈ ಮಠದ ಬಹಳ ಅನ್ಯೋನ್ಯ ಸಂಬಂಧ ಇದೆ. ಮೊದ್ಲಿಂದ ಅದ, ಈಗಿಂದಲ್ಲ. ಮೊದ್ಲು ಗುರುಗಳಿದ್ದಿಂದ ಈ ಅಪ್ಪೋರ್ದು ತಮ್ಮೋರ್ದು ಇಲ್ಲಿ ಬಹಳ ಅನ್ಯೋನ್ಯ ಸಂಬಂಧ ಅದ. ಆ ಆಗಲೇ ಹೇಳಿದ್ರು ಅವರು, ಆ ಮಠ ಈ ಮಠ ಬೇರೆ ಅಲ್ಲ ಅಂತ ತಿಳ್ಕೊಂಡು ನಾವು ನಡ್ತಾ ಇದ್ದೀವಿ. ಅದಕ್ಕೆ ಇನ್ನೊಂದು ದೊಡ್ಡ ಉದಾಹರಣೆ, ಅದೇ ಇನ್ನೊಂದು ದೊಡ್ಡ ಉದಾಹರಣೆ ಅಂದ್ರೆ ಚಿರಂಜೀವಿ ಅಪ್ಪ ಅವರು ಸೇಮ್ ಒಂದೇ ದಿನ ಹುಟ್ಟ್ಯಾರ ಅಪ್ಪ ಅವರು. ಸೇಮ್ ಅದೇ ತಿಥಿ ಒಳಗ ಅದೇ ಸೇಮ್ ಇದ್ರ ಹುಟ್ಟ್ಯಾರ. ಅಪ್ಪರು ಹುಟ್ಟ ಸಲಕ ಅಪ್ಪರು ಒಂದು ಬಂಗಾರ ತೊಟ್ಲ ತೊಟ್ಲ ಕೊಟ್ಟದ್ರಾಗ ಒಂದ್ ಡಬ್ಬೆ ಅಕ್ಕಿ ಇಟ್ಕೊಟ್ಟು ಅಪ್ಪರ್ ಒಂದ್ ಫೋಟೋ ಇಟ್ಕೊಟ್ಟು ಅಪ್ಪರ್ ಕೊಟ್ಟಿದ್ರು, ನಿಮ್ಗ ಮಗ ಹಾಗೆ ಆಗ್ತದಂತ. ಇವತ್ತಿಗೂ ಆ ಅಕ್ಕಿ ಒಳಗ ಒಂದ್ ಹುಳನೂ ಆಗಿಲ್ಲ. ಇವತ್ತು ಸುಮಾ ಸುಮಾರಾಗಿ ಒಂಬತ್ತು ವರ್ಷ ಆಯ್ತು ಅಪ್ಪರ್ ಕೊಟ್ಟು. ಒಂಬತ್ತು ವರ್ಷ ಆದ್ರೂ ಇವತ್ತು ನಾನು ಲೋಕದಾಗ ಇಟ್ಟು ಪೂಜೆ ಮಾಡ್ತೀನಿ ಯಾವಾಗ್ನು. ಅದು ಒಂಬತ್ತು ವರ್ಷ ಆದ್ರೂ ಇವತ್ನು ಒಂದ್ ಹುಳ ಆಗಿಲ್ಲ. ಇದ್ರಾಗ ಇವ್ರ ಮಹತ್ವ ತಿಳಿತದ, ಅವ್ರ ಅಧ್ಯಾತ್ಮ ಶಕ್ತಿ ಎಷ್ಟದ ಅಂತ ತಿಳಿತದ. ಈ ಹರ್ಕುಡ್ದಾಗ ಅಪ್ಪೋರ್ ಅದಾರ, ಬಾದಾದ ಆಮೇಲೆ ಈ ಗುರುಗಳು ಅದಾರ ಅಂದ್ರೆ ಹಾರಕೂಡ ಒಂದ್ ಸುಸಂಸ್ಕೃತ ಊರಾಗಿ ಬೆಳೀತಾ ಅದನ್ನ ಕೇಳಕ್ ನಂಗೆ ಬಹಳ ಹೆಮ್ಮೆ ಆಗ್ತದೆ.
ಇಲ್ಲ ಅಪ್ಪವ್ರ ಸಾಹಿತ್ಯ ಆಗ್ಲಿ, ಆಧ್ಯಾತ್ಮಿಕದ ನೆಲೆಯಾಗಿ ಇವತ್ತು ಹಾರಕೂಡ ಅಂದ್ರೆ ಆಧ್ಯಾತ್ಮಿಕದ ಒಂದ್ ದೊಡ್ಡ ನೆಲೆಯಾಗಿ ಒಂದ್ ಸಂಸ್ಕೃತ ಊರಾಗಿ ಬಂದದ. ಎಲ್ಲಾ ಕಡೆ ಹೋಗಿ ಕಲ್ಯಾಣ ಕರ್ನಾಟಕ ಅಲ್ಲದೆ ಇಡೀ ಭಾರತದಾಗ, ಇಡೀ ಕರ್ನಾಟಕದಾಗ ಹೋಗಿ ಅಪ್ಪವ್ರ ಪಾದಾರ್ಪಣೆ ಮಾಡಿ ಆ ಮನಿ ಉದ್ಧಾರ ಮಾಡ್ತಾ ಇದ್ದಾರೆ. ಅವ್ರ ಯೋಗ ಶಕ್ತಿಯಿಂದ ಎಲ್ಲಾ ಮನಿಗಳು, ಜನಗಳು, ಆತ್ಮಗಳು ಅವರ ಪವಿತ್ರ ಮನಸ್ಸನ್ನು ಅವರ ಆಧ್ಯಾತ್ಮಿಕದಿಂದ ಪವಿತ್ರ ಮಾಡ್ತಾ ಇದ್ದಾರೆ. ಈ ಲೋಕ ಕಲ್ಯಾಣ ಅಪ್ಪವ್ರ ಕಡೆಯಿಂದ ಬಹಳ ಯೋಗ್ಯತೆಯಿಂದ ಇಷ್ಟು ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಇದ್ದಾರಲ್ಲ. ಈ ಹರಕೂಡದಾಗ ಅವ್ರ ಪಾದ ಇರೋದು, ಅವ್ರ ವಾಸ ಇರೋದು ಪುಣ್ಯ ನಿಮ್ಮ ಊರ್ದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಆಮ್ಯಾಗ ಚಿರಂಜೀವಿ ಹುಟ್ಟಬೇಕಾದ್ರೆ ಅಪ್ಪವ್ರು ನಮ್ಮ ಶರಣಬಸವೇಶ್ವರ ಸಂಸ್ಥಾನದಾಗೆ ಇದ್ರು. ಅವ್ರ ಹುಟ್ಟು ಹಬ್ಬ ಇತ್ತು, ಅಲ್ಲೇ ಕಲಬುರ್ಗಿ ಜನ ಎಲ್ಲ ಹುಟ್ಟು ಹಬ್ಬ ಮಾಡತ್ತಿದ್ರು. ಅಪ್ಪವ್ರು ಐವತ್ತೈದನೇ ಹುಟ್ಟಹಬ್ಬ ಅಲ್ಲಿ ಮಾಡಾಕತ್ತಿದ್ರು. ಅಪ್ಪವ್ರ ಅಪ್ಪವ್ರ ಫಸ್ಟ್ ಫೋನ್ ಮಾಡಿದ್ದೆ ಈ ಅಪ್ಪವ್ರಿಗೆ ತಮ್ಮವ್ರು ಹುಟ್ಟದ ಮೇಲೆ ಅನೌನ್ಸ್ ಮಾಡಿದ್ದೆ ಅಪ್ಪವ್ರು. ಇದೆಲ್ಲ ಬಹಳ ವಿಶೇಷ ಅನಿಸ್ತದೆ. ಹಿಂಗಾಗಿ ಈ ಮಠ ಮತ್ತು ಶರಣರ ಮಠ ಬಹಳ ಒಂದೇ ಅಂತ ಹೇಳಂದ್ರೆ ಅಪ್ಪವ್ರ ಆಶೀರ್ವಾದ ನಮ್ಮ ಮ್ಯಾಗ ಯಾವಾಗ್ಲೂ ನನ್ನ ಮನಸ್ಸು ಭಾರ ಆಗಿತ್ತು. ಅಪ್ಪವ್ರಿಗೆ ಒಂದು ಆಶೀರ್ವಾದ ಮಾಡಿ ನಿಮ್ ನಾವೆಲ್ಲರೂ ನಿಮ್ ಜೊತೆ ಇದೀವಿ ಅಂತ ಹೇಳಿ ನೀವು ಹುರಿದುಂಬಿಸಿ ನೀವು ಹೆಚ್ಚಿನ ಸೇವೆ ಮಾಡ್ರಿ, ಹೆಚ್ಚಿನ ಬೆಳೆಸ್ರಿ, ಲೋಕ ಕಲ್ಯಾಣ ಮಾಡ್ರಿ, ಸೇವಾ ಮಾಡ್ರಿ ಅಂತ ಇವತ್ತೇನ್ ನಮ್ಗೆ ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದಾರೆ. ಅದರಂತೆ ನಾವು ಅವರ ನಡ್ ತೋರಿಸಿದ ಸನ್ಮಾರ್ಗದಲ್ಲಿ ನಾವೆಲ್ಲರೂ ನಡೆಯಲು ಪ್ರಯತ್ನ ಮಾಡುತ್ತೇನೆ. ತಾವು ಎಲ್ಲರಿಗಿಂತ ಆ ಶರಣರ ಆಶೀರ್ವಾದ ರೀತಿ ನೀವು ಕೂಡ ಸನ್ಮಾರ್ಗದಲ್ಲಿ ನಡೆದಿ ದೇಶ ಕಲ್ಯಾಣ ಮಾಡ್ರಿ, ಸಮಾಜ ಕಲ್ಯಾಣ ಮಾಡ್ರಿ ಅಂತ ಹೇಳಿ ನಾನು ಎರಡು ಮಾತ್ರ ಮುಗಿಸ್ತೇನೆ. ಧನ್ಯವಾದ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.